ನಮಸ್ಕಾರ. ಕಿವೀಸ್ ವಿರುದ್ಧದ ಎರಡನೇ T20 ಪಂದ್ಯಕ್ಕಾಗಿ ಟೀಂ ಇಂಡಿಯಾದಲ್ಲಾಯಿತು ದೊಡ್ಡ ಬದಲಾವಣೆ. ತಂಡಕ್ಕೆ ಎಂಟ್ರಿ ಕೊಟ್ಟನು ಸ್ಟಾರ್ ಆಟಗಾರ. ಹೀಗಿರಲಿದೆ ನೋಡಿ ಭಾರತದ ಹೊಸ ಪ್ಲೇಯಿಂಗ್ 11. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಕಿವೀಸ್ ವಿರುದ್ಧದ ಎರಡನೇ T20 ಪಂದ್ಯಕ್ಕೆ ಭಾರತದ ಪ್ಲೇಯಿಂಗ್ 11 ಕಾಂಬಿನೇಷನ್ ಯಾವ ರೀತಿಯಾಗಿರಲಿದೆ ಮತ್ತು ಪಿಚ್ ರಿಪೋರ್ಟ್ ಹೇಗಿದೆ ಎನ್ನುವುದರ ಕಂಪ್ಲೀಟ್ ಮಾಹಿತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋಗೊಂದು ಲೈಕ್ ಮಾಡಿ. ಹೌದು, ಸ್ವದೇಶದಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಒನ್ ಡೇ ಸೀರೀಸ್ ಸೋತಿರುವ ಟೀಂ ಇಂಡಿಯಾ ಬುಧವಾರದಿಂದ ಆರಂಭವಾದ 5 ಮ್ಯಾಚ್ಗಳ T20 ಸೀರೀಸ್ನಲ್ಲಿ ಗ್ರ್ಯಾಂಡ್ ವಿಕ್ಟರಿನೊಂದಿಗೆ ಶುರು ಮಾಡಿದೆ ಸ್ನೇಹಿತರೆ. ಮೊದಲ ಮ್ಯಾಚ್ನಲ್ಲಿ 238 ರನ್ಗಳ ರೆಕಾರ್ಡ್ ಬ್ರೇಕಿಂಗ್ ಸ್ಕೋರ್ ದಾಖಲಿಸಿತು. ಮೊದಲು ಬ್ಯಾಟಿಂಗ್ನಲ್ಲಿ Abhishek Sharma ಕಿವೀಸ್ಗಳಿಗೆ ಕಾಟ ನೀಡಿದರೆ, ಅದಾದ ನಂತರ ಟೀಂ ಇಂಡಿಯಾದ ಬೌಲರ್ಗಳು ನ್ಯೂಜಿಲೆಂಡ್ ಬ್ಯಾಟ್ಸ್ಮನ್ಗಳಿಗೆ ದುಸ್ವಪ್ನವಾದರು ಸ್ನೇಹಿತರೆ. ಇದರೊಂದಿಗೆ ಮೊದಲ ಮ್ಯಾಚ್ನಲ್ಲಿ ಭಾರತ 48 ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತ್ತು ಸ್ನೇಹಿತರೆ. ಇದರೊಂದಿಗೆ ಸರಣಿಯಲ್ಲಿ ಮುನ್ನಡೆಯನ್ನ ಕೂಡ ಪಡೆದುಕೊಂಡಿತು. ಇದೀಗ ಈ ಮಧ್ಯೆ ಎರಡನೇ T20 ಪಂದ್ಯಕ್ಕೆ ವೇದಿಕೆ ಸಿದ್ಧವಾಗಿದೆ. ಚಂಡೀಗಢನ ರಾಯ್ಪುರದಲ್ಲಿ ನಡೆಯಲಿರುವ ಎರಡನೇ T20 ಮ್ಯಾಚ್ನಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ತಂಡಗಳು ಮುಖಾಮುಖಿಯಾಗಲಿವೆ ಸ್ನೇಹಿತರೆ. 5 ಮ್ಯಾಚ್ಗಳ T20 ಸೀರೀಸ್ನಲ್ಲಿ ಶುಭಾರಂಭ ಮಾಡಿರುವ ಟೀಂ ಇಂಡಿಯಾ ಎರಡನೇ ಮ್ಯಾಚ್ನಲ್ಲಿಯೂ ಕೂಡ ಗೆದ್ದು ಅದೇ ವಿನ್ನಿಂಗ್ ಸ್ಟ್ರೀಕ್ ಮುಂದುವರಿಸಲು ಎದುರು ನೋಡುತ್ತಿದೆ. ಇತ್ತ ನ್ಯೂಜಿಲೆಂಡ್ ಎರಡನೇ ಮ್ಯಾಚ್ನಲ್ಲಿ ಹೇಗಾದರೂ ಗೆಲುವು ದಾಖಲಿಸಿ ರಿವೆಂಜ್ ತೀರಿಸಿಕೊಳ್ಳುವ ಇರಾದೆಯಲ್ಲಿದೆ. ಹೀಗಾಗಿ ಈ ಎರಡನೇ T20 match ತುಂಬಾ ಇಂಟ್ರೆಸ್ಟಿಂಗ್ ಕಾಂಟೆಸ್ಟ್ ಆಗಿ ಮಾರ್ಪಟ್ಟಿದೆ ಸ್ನೇಹಿತರೆ. ಮತ್ತು ಈ ಮಧ್ಯೆ ಅಕ್ಷರ್ ಪಟೇಲ್ ಗಾಯಗೊಂಡಿದ್ದಾರೆ. ಹೀಗಾಗಿ ಪ್ಲೇಯಿಂಗ್ 11 ಕಾಂಬಿನೇಷನ್ ಯಾವ ರೀತಿಯಾಗಿರಲಿದೆ ಎಂಬುದು ಕೂಡ ಕುತೂಹಲ ಮೂಡಿಸಿದೆ. ಇನ್ನು ಇದೀಗ ಪಂದ್ಯದ ಪಿಚ್ ರಿಪೋರ್ಟ್ ಯಾವ ರೀತಿಯಾಗಿದೆ ಅಂತ ನೋಡ್ತಾ ಬರುವುದಾದ್ರೆ, ರಾಯ್ಪುರದ ಶಾಹಿದ್ ವೀರ್ ನಾರಾಯಣ್ ಸಿಂಗ್ ಸ್ಟೇಡಿಯಂ ಬ್ಯಾಟಿಂಗ್ಗೆ ಅನುಕೂಲಕರವಾಗಲಿದೆ ಸ್ನೇಹಿತರೆ. ಹಾಗೂ ಬೌಂಡರಿಗಳು ದೊಡ್ಡದಾಗಿರುವ ಕಾರಣ ಔಟ್ ಫೀಲ್ಡ್ ವೇಗವನ್ನ ಪಡೆದುಕೊಳ್ಳಲಿದೆ ಮತ್ತು ಬ್ಯಾಟ್ಸ್ಮನ್ಗಳು ಇಲ್ಲಿ ಸ್ವಲ್ಪ ಟೈಮ್ ತಕೊಂಡು ಆಡಿದ್ರೆ ಬೋರ್ಡ್ ಮೇಲೆ ಒಂದೊಳ್ಳೆ ಸ್ಕೋರ್ ಕಲೆ ಹಾಕಬಹುದು. ಇನ್ನು ಇಲ್ಲಿ ಟಾಸ್ ಗೆದ್ದವರು ಮೊದಲು ಬೌಲಿಂಗ್ ಮಾಡ್ತಾರೆ, because dew ಇರೋದ್ರಿಂದಾಗಿ. ಹೀಗಿದ್ರು ಮೊದಲ ಮ್ಯಾಚ್ ನಲ್ಲಿ ಭಾರತ ಟಾಸ್ ಸೋತ್ರು ಮ್ಯಾಚ್ ಗೆದ್ದಿತ್ತು. ಹೀಗಾಗಿ ಸೆಕೆಂಡ್ T20 match ನಲ್ಲಿ ಟಾಸ್ ಯಾವ ರೀತಿಯಾಗಿ ರೋಲ್ ಪ್ಲೇ ಮಾಡುತ್ತೆ ಅನ್ನೋದನ್ನ ಕಾದು ನೋಡೋಣ. ಇನ್ನು ಇಂದಿನ ಪಂದ್ಯಕ್ಕೆ ಭಾರತದ ಪ್ಲೇಯಿಂಗ್ 11 ಕಾಂಬಿನೇಷನ್ ಯಾವ ರೀತಿಯಾಗಿರಲಿದೆ ಎಂಬ ವಿಷಯಕ್ಕೆ ಬಂದ್ರೆ, T20 ವಿಶ್ವಕಪ್ ಮುನ್ನ ಭಾರತಕ್ಕೆ ಇಂಜುರಿಯ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಈಗಾಗಲೇ ತಿಲಕ್ ವರ್ಮಾ, ವಾಷಿಂಗ್ಟನ್ ಸುಂದರ್ ಗಾಯಗೊಂಡಿದ್ದಾರೆ. ಇದೀಗ ಈ ಪಟ್ಟಿಗೆ ಹೊಸದಾಗಿ ಅಕ್ಷರ್ ಪಟೇಲ್ ಸೇರಿಕೊಂಡಿದ್ದಾರೆ. ಮೊದಲ T20 ಪಂದ್ಯದಲ್ಲಿ ಬೌಲಿಂಗ್ ಮಾಡುವ ವೇಳೆ ಅಕ್ಷರ್ ಪಟೇಲ್ ಗಾಯಕ್ಕೆ ತುತ್ತಾಗಿದ್ದಾರೆ ಮತ್ತು ಇವರು ಇಂದು ಆಡ್ತಾರಾ ಅನ್ನೋದ್ರ ಬಗ್ಗೆ ಕ್ಲಾರಿಟಿ ಇಲ್ಲ. ಅಕ್ಷರ್ ಪಟೇಲ್ ತಂಡದಿಂದ ಹೊರಬಿದ್ರೆ ಬ್ಯಾಟಿಂಗ್ ಡೆಪ್ತ್ ಬೇಕಿದ್ರೆ ಇಲ್ಲಿ ಹರ್ಷಿತ್ ರಾಣಾರವರನ್ನ ಆಡಿಸಬಹುದು. ಇಲ್ಲ ಅಂತಂದ್ರೆ ಕುಲ್ದೀಪ್ ಯಾದವ್ ಅವರಿಗೂ ಕೂಡ ಸ್ಥಾನ ಸಿಗಬಹುದು ಸ್ನೇಹಿತರೆ. ಇದನ್ನ ಬಿಟ್ರೆ Sanju Samson ಈ ಪಂದ್ಯದಲ್ಲಿ ಫಾರ್ಮ್ಗೆ ಮರಳಲೇಬೇಕು ಮತ್ತು ಶಿವಂ ದುಬೆ ಕೂಡ ಲಯ ಕಂಡುಕೊಳ್ಬೇಕು. ಇದನ್ನೆಲ್ಲ ಬಿಟ್ರೆ ದ್ವಿತೀಯ T20 ಮ್ಯಾಚ್ಗೆ ಭಾರತದ ಪ್ಲೇಯಿಂಗ್ 11 ಯಾವ ರೀತಿ ಇರಲಿದೆ ಅಂತ ನೋಡ್ತಾ ಬರುವುದಾದ್ರೆ, ಓಪನರ್ಸ್ ಗಳಾಗಿ Abhishek Sharma ಮತ್ತು Sanju Samson ಆಡಲಿದ್ದಾರೆ. ಅಭಿಷೇಕ್ ಬಗ್ಗೆ ಹೇಳುವ ಅವಶ್ಯಕತೆನೇ ಇಲ್ಲ. ಮತ್ತೊಂದು ಕಡೆ ಸಂಜು ಇಂದಿನ ಪಂದ್ಯದಲ್ಲಿ ರನ್ ಬಾರಿಸಲೇಬೇಕು.
ಇನ್ನು ನಂಬರ್ 3 ನಲ್ಲಿ Ishan Kishan ಆಡಲಿದ್ದಾರೆ. ಕಳೆದ ಪಂದ್ಯದಲ್ಲಿ 8 ರನ್ ಬಾರಿಸಿದ್ದ ಕಿಶನ್ ಇಂದಿನ ಪಂದ್ಯದಲ್ಲಿ ಬಿಗ್ ಇನ್ನಿಂಗ್ಸ್ ಆಡಬೇಕಾಗಿದೆ ಸ್ನೇಹಿತರೆ. ಮತ್ತು ನಂಬರ್ 4ರ ಸ್ಲಾಟ್ ನಲ್ಲಿ Suryakumar Yadav ಕಾಣಿಸಿಕೊಳ್ಳಲಿದ್ದಾರೆ. ಸೂರ್ಯ ಒಳ್ಳೆ ಟಚ್ ನಲ್ಲಿ ಕಾಣುತ್ತಿರುವುದು ಗುಡ್ ನ್ಯೂಸ್. ಇನ್ನು 5ನೇ ಸ್ಲಾಟ್ ನಲ್ಲಿ ಸ್ಟಾರ್ ಆಲ್ರೌಂಡರ್ Hardik Pandya ಆಡಲಿದ್ದಾರೆ. ಪಾಂಡ್ಯ ಕಡೆಯಿಂದ ಒಂದೊಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ ಇಂದು ಕೂಡ ಬರಬೇಕು. 6ನೇ ಕ್ರಮಾಂಕದಲ್ಲಿ ಶಿವಂ ದುಬೆ ಆಡಿದರೆ 7ನೇ ಕ್ರಮಾಂಕದಲ್ಲಿ ಫಿನಿಶರ್ ಖ್ಯಾತಿಯ Rinku Singh ಆಡಲಿದ್ದಾರೆ. ರಿಂಕು ಕಳೆದ ಪಂದ್ಯದಲ್ಲಿ ಏನ್ ಮಾಡಿದ್ರು ಅನ್ನೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ನು 8ನೇ ಕ್ರಮಾಂಕದಲ್ಲಿ ಇಲ್ಲಿ ಕುಲ್ದೀಪ್ ಯಾದವ್ ಅಥವಾ ಹರ್ಷಿತ್ ರಾಣಾ ಇಬ್ಬರಲ್ಲಿ ಒಬ್ಬರಿಗೆ ಚಾನ್ಸ್ ಸಿಗುತ್ತೆ. ಇನ್ನು 9ನೇ ಸ್ಲಾಟ್ನಲ್ಲಿ ಅರ್ಷದೀಪ್ ಆಡಿದರೆ 10ನೇ ಕ್ರಮಾಂಕದಲ್ಲಿ ಪರಿಪೂರ್ಣ ಸ್ಪಿನ್ನರ್ ಆಗಿ Varun Chakravarthy ಆಡಲಿದ್ದಾರೆ. ಮತ್ತು 11ನೇ ಸ್ಲಾಟ್ನಲ್ಲಿ Jasprit Bumrah ಪ್ಲೇಯಿಂಗ್ 11ನ ಭಾಗವಾಗಲಿದ್ದಾರೆ. ಬಂಧುಗಳೇ, ನಿಮಗೆ ಅನಿಸುತ್ತದೆ ಎರಡನೇ T20 match team India ಗೆಲ್ಲುತ್ತಾ ಅಥವಾ ಇಲ್ಲವಾ ಅನ್ನೋದನ್ನ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್.